ಧೋ ಎಂದು ಸುರಿಯುತಿಹ ವರ್ಷಧಾರೆಗೆ ನನ್ನೊಲವಿನ ಛತ್ರಿ ನೀ ಎನಗೆ ಆಸರೆಯಾದೆ. ಕೋಪದಿ ಭಾನು ಎನ್ನ ನೆತ್ತಿಯ ಸುಡುತ್ತಿರಲು ನೀ ಮೊಗ್ಗು ಬಿರಿದಂತೆ ಬಿರಿದಾಗ ತಂಪಾಯಿತೆನ್ನ ತನು. ಒಮ್ಮೆ ಊರುಗೋಲಿನಂತೆ ನನಗೆ ನೀ ಆಧಾರ, ಇನ್ನೊಮ್ಮೆ ನಿನ್ನ ಬೀಸಿ ನಡೆಯಲು ಶ್ವಾನಕಾಟ ಬಲುದೂರ. ದೇವಾನುದೇವತೆಗಳಿಗೂ ನೀ ಆಪ್ತ ಛತ್ರ ಚಾಮರ ಸೇವೆಯಲ್ಲಿ. ರಾಜ ಮಹಾರಾಜರಿಗೂ ತಂದೆ ಘನತೆ ನೀ ಸತ್ತಿಗೆಯ ರೂಪದಲ್ಲಿ. ವನಿತೆಯರು ಮಾರು ಹೋಗುವರು ನಿನ್ನ ಸೌಂದರ್ಯಕ್ಕೆ. ವಿವಿಧ ಚಿತ್ರ ಚಿತ್ತಾರಗಳಿಂದ ನೀ ಜೊತೆಯಾಗುವೆ ಅವರ ವೈಯಾರಕ್ಕೆ. ಎಳೆ ಬಿಸಿಲು, ಪ್ರಖರ ತಾಪ, ತುಂತುರು ಹನಿ, ಸೋನೆ ಮಳೆ ಎಲ್ಲದಕ್ಕೂ ನೀ ಎನ್ನ ಜೊತೆಯಾಗುವೆ. ಎನ್ನೆಯ ಮುದ್ದಿನ ಕೊಡೆಯನ್ನು ಕೊಡೆ ಎಂದು ಯಾರು ಕೇಳಿದರೂ ನಾ ಬಿಡೆ ನನ್ನ ಕೊಡೆ ಎಂದು ಗರ್ವದಲ್ಲಿ ನಾನು ಹಾಡುವೆ.